ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಿನ್ನೆ ಬೋನಸ್ ಶೇರು ಅನೌನ್ಸ್ ಮಾಡಿರುವಂತಹ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಈಗಾಗಲೇ ತುಂಬಾ ಜನ ನಿನ್ನೆಯಿಂದನೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದೀರಿ. So, ಗೊತ್ತಾಗಿದೆ ಯಾವ ಕಂಪನಿ ಅಂತ. ನೋಡೋಣ ಯಾವ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಹಾಗೆ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ, ನಮಗೆ ತುಂಬಾ ಇಂಪಾರ್ಟೆಂಟ್ ಅದು. ಯಾಕಂದ್ರೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ ಅಂತ ಈಗಾಗಲೇ ಈ ಹಿಂದೆ ಹಲವು ಸಲ ಹೇಳಿದ್ದೀನಿ. ನಮಗೆ ಇಂಪಾರ್ಟೆಂಟ್ ಬಿಸ್ನೆಸ್. ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯಾ, ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಬಿಸ್ನೆಸ್ ನಡೀತಿಲ್ವಾ, ಅಬ್ವಿಯಸ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗಾಗಿ ಬಿಸ್ನೆಸ್ ಕಡೆ ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಹಾಗಾಗಿ ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು. NBCC limited, ₹186 trade ಆಗ್ತಿರುವಂತಹ ಸ್ಟಾಕ್. ಶುಕ್ರವಾರದ ಸೆಷನ್ ಅಲ್ಲಿ more than 4% down performance ಕಂಡು ಬಂದಿತ್ತು. ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಬಂದಿರೋದು ನಿನ್ನೆ. ಹಾಗಾಗಿ ಬೋನಸ್ ಶೇರ್ಗೆ ರಿಯಾಕ್ಷನ್ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ಕಂಪನಿ ಯಾವ ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಮಾಡಿದೆ ಅಂತ ನಾವು ನೋಡೋದಾದ್ರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲಿಂಗ್ ಅನ್ನ ಓಪನ್ ಮಾಡಿದ್ದೀನಿ. ನೋಡಬಹುದು ಇಲ್ಲಿ issuance of bonus shares and fixation of record date. Record date ಕೂಡ ಫಿಕ್ಸ್ ಮಾಡಿದೆ. The board of directors has recommended the issuance of bonus shares to the shareholders of the company in the ratio of 1:2. One new fully paid up equity share of ₹1 each for every two existing fully paid up equity share of ₹1. ಅಂದ್ರೆ 1:2 ratio ಅಂತಂದ್ರೆ ನಿಮ್ಮ ಹತ್ರ ಎರಡು ಶೇರ್ ಇದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ನಿಮ್ಮ ಹತ್ರ 10 ಶೇರ್ ಇದ್ರೆ 5 ಶೇರ್ ಸಿಗುತ್ತೆ, 100 ಶೇರ್ ಇದ್ರೆ 50 ಶೇರ್ಗಳು ಬೋನಸ್ ಆಗಿ ಸಿಗುತ್ತೆ. ಸೊ ಎರಡು ಶೇರು 3 ಆಗುತ್ತೆ, 10 ಶೇರು 15 ಆಗುತ್ತೆ, 100 ಶೇರು 150 ಆಗುತ್ತೆ. ಸೊ ಈ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಇನ್ ಕೇಸ್ ನಿಮ್ಮ ಹತ್ರ ಓಡ್ ನಂಬರ್ ಇದೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 11 ಶೇರ್ ಇದ್ರೆ ಅಂತ ಸಮಯದಲ್ಲಿ ನೀವು ಒಂದು ಶೇರ್ ಅನ್ನ ಬೈ ಮಾಡಿ 12 ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವು ಸಲ ಕ್ಯಾಶ್ ಅಡ್ಜಸ್ಟ್ಮೆಂಟ್ ಅನ್ನ ಕಂಪನಿಗಳು ಮಾಡೋದಿಲ್ಲ, ಆಗ ಲಾಸ್ ಆಗುತ್ತೆ ನಿಮ್ಗೆ. ಅಂದ್ರೆ ಒಂದು ಶೇರ್ ಸಿಗೋದಿಲ್ಲ. ಹಾಗಾಗಿ 11 ಇದ್ರೆ 12 ಮಾಡ್ಕೊಳ್ಳಿ, ಅಥವಾ ಒಂದು ಎಕ್ಸ್ಟ್ರಾ ತಗೊಳಕ್ಕಾಗಲ್ಲ ಅಂತಂದ್ರೆ ಒಂದನ್ನ ಮಾರಿ 10 ಇಟ್ಕೊಳ್ಳಿ. ಈ ರೇಷಿಯೋದಲ್ಲಿ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ 101 ಶೇರ್ ಇದೆ ಅಂತಂದ್ರೆ ಒಂದನ್ನ ಆಡ್ ಮಾಡಿ, ಇಲ್ಲ ಒಂದನ್ನ ಸೆಲ್ ಮಾಡಿ. ಸೊ ಟೂ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳಿ, ಬೆಟರ್ ಆಗುತ್ತೆ. ನಂತರ ರೆಕಾರ್ಡ್ ಡೇಟ್ ಬಗ್ಗೆ ನೋಡೋದಾದ್ರೆ ನೋಡಬಹುದು, the board has fixed Monday, October 7, 2024 as record date to determine the eligibility of members to receive bonus shares. October 7ನ್ನ record date ಆಗಿ ಅನೌನ್ಸ್ ಮಾಡಿದೆ. ಅಂದ್ರೆ ಅದಕ್ಕಿಂತ ಮುಂಚೆ ಬೈ ಮಾಡೋ ಎಲ್ರಿಗೂ ಕೂಡ ಶೇರುಗಳು ಸಿಗುತ್ತೆ. ಆದ್ರೆ ಅದಕ್ಕಿಂತ ಒಂದಿನ ಮುಂಚಿನ ದಿನ ಎಕ್ಸ್ ಡೇಟ್ ಆಗಿರುತ್ತೆ. ಸೊ ಎಕ್ಸ್ ಡೇಟ್ಗೆ ಮುಂಚೆ ಬೈ ಮಾಡಬೇಕಾಗುತ್ತೆ. ಸೊ ಅದನ್ನ ನಾವು ಕ್ಲಿಯರ್ ಆಗಿ ನೋಡೋದಾದ್ರೆ, ನನಗೆ ಅಕ್ಟೋಬರ್ 2024 ಕ್ಯಾಲೆಂಡರ್ ಅನ್ನು ಓಪನ್ ಮಾಡಿದ್ದೀನಿ. ಅಕ್ಟೋಬರ್ 7 ರೆಕಾರ್ಡ್ ಡೇಟ್ ಇದೆ. ಸೊ ಅಕ್ಟೋಬರ್ 7 ಈ ದಿನ ರೆಕಾರ್ಡ್ ಡೇಟ್ ಆಗಿರುತ್ತೆ. ಇದಕ್ಕೆ ಒಂದಿನ ಬಿಫೋರ್ ಎಕ್ಸ್ ಡೇಟ್ ಆಗುತ್ತೆ. ಅಂದ್ರೆ ಇಲ್ಲಿ ಸಂಡೇ, ಸ್ಯಾಟರ್ಡೆ ಬರುತ್ತೆ, ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಸೊ ಹಾಗಾಗಿ 4 ಅಕ್ಟೋಬರ್ ಎಕ್ಸ್ ಡೇಟ್ ಆಗುತ್ತೆ. ಸೊ 4th ಒಳಗಡೆ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಅಪ್ ಟು 3 ಅಕ್ಟೋಬರ್, ಅಕ್ಟೋಬರ್ 3ನೇ ತಾರೀಕುವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಬಟ್ 4ನೇ ತಾರೀಕು ಬೈ ಮಾಡಿದ್ರೆ ಸಿಗೋದಿಲ್ಲ, ಯಾಕಂದ್ರೆ 4ನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ.
ಅದು ಇನ್ ಕೇಸ್ 4ನೇ ತಾರೀಕು ಮಾರ್ಕೆಟ್ ಓಪನ್ ಇದ್ರೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ 4ನೇ ತಾರೀಕು ರಜೆ ಇದ್ರೆ ಅದಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಆಗುತ್ತೆ. ಸೊ ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಸೊ ಮಾರ್ಕೆಟ್ ರಜೆ ಇಲ್ಲ 4ನೇ ತಾರೀಕು ಅಂತಂದ್ರೆ ಸೊ 4ನೇ ತಾರೀಕು ಎಕ್ಸ್ ಡೇಟ್ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ನಾವು ಈಗ ಬೈ ಮಾಡಿದ್ರೆ ಬೋನಸ್ ಶೇರ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಆದ್ರೆ ಬೋನಸ್ಗಾಗಿ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಹಾಗಾಗಿ ಬೋನಸ್ಗೋಸ್ಕರ ಬೈ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ಇನ್ ಕೇಸ್ ನಿಮ್ಗೆ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಬೋದು ಅನ್ಸಿದ್ರೆ ಖಂಡಿತ ಆಗ ನೀವು ಬೈ ಮಾಡೋದು ಓಕೆ. ಹಾಗಾದ್ರೆ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅದನ್ನ ನೋಡೋದಕ್ಕೆ ಮುಂಚೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 33,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 253% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಒನ್ ಇಯರ್ ಅಲ್ಲಿ ಕಂಡು ಬಂದಿದೆ. ಮಧ್ಯದಲ್ಲಿ ನೋಡಬಹುದು ಸಡನ್ ಆಗಿ ರ್ಯಾಲಿ ಕೂಡ ಕಂಡು ಬಂದಿತ್ತು 93%. ಅದು 18 ಜೂನ್ ಇಂದ ಫೆಬ್ರವರಿ 2ರವರೆಗೂ, ಅಂದ್ರೆ ಅರೌಂಡ್ 14-15 ಡೇಸ್. ಅದರಲ್ಲಿ ಮಾರ್ಕೆಟ್ ಓಪನ್ ಇರೋದು ಒಂದು 10 ಡೇಸ್ ಅಷ್ಟೇ, 4 ದಿನ ರಜೆನೆ ಬಂದಿರುತ್ತೆ. 10 ಡೇಸ್ ಅಲ್ಲಿ 93% ಅಪ್ ಆಗಿದೆ. ಸೊ ಆನಂತರ ನೋಡಬಹುದು ಗ್ರಾಜುಯಲ್ ಆಗಿ ಯಾವ ರೀತಿ ಡೌನ್ ಆಗಿದೆ ಅಂತ, 35% ಕರೆಕ್ಷನ್ ಕೂಡ ಆಗಿದೆ. ಸೊ ಆ ನಂತರ ರ್ಯಾಲಿ ಬಂದಿದೆ. ತುಂಬಾ ಜನ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಇಲ್ಲಿ ಬೈ ಮಾಡಿದ್ರೆ ಅವರು 35% ಲಾಸ್ ಮಾಡ್ಕೊಂಡಿರ್ತಾರೆ ಮಧ್ಯದಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ. ಆನಂತರ ಖಂಡಿತ ಕಮ್ ಬ್ಯಾಕ್ ಬಂದಿದೆ. ಇನ್ ಕೇಸ್ ತಾಳ್ಮೆಯಿಂದ ಹೋಲ್ಡ್ ಮಾಡಿದ್ರೆ ಅವರು ಇವತ್ತು ಅವರು ಕೂಡ ಪ್ರಾಫಿಟ್ ಅಲ್ಲೇ ಇರ್ತಾರೆ, ನೋಡ್ಬೋದು 10%. ಬಟ್ ತಾಳ್ಮೆ ಕಳ್ಕೊಂಡು ಏನಾದ್ರು ಡೌನ್ ಆಗ್ದಂಗೆ ಸೆಲ್ ಮಾಡಿದ್ರೆ ಅಬ್ವಿಯಸ್ಲಿ ಲಾಸ್ ಅಲ್ಲಿ ಎಕ್ಸಿಟ್ ಆಗಿರ್ತಾರೆ. ತುಂಬಾ ಜನ ಎಸ್ಪೆಷಲಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದವರು 90% ಅಥವಾ ಅಬೌವ್ 90% ಹೋಲ್ಡ್ ಮಾಡಿರಲ್ಲ, ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ ಲಾಸ್ ಅಲ್ಲಿ. ಅದರಲ್ಲೂ ಇಷ್ಟು ದಿನ ತಗೊಂಡಿದೆ ಕಮ್ ಬ್ಯಾಕ್ ಮಾಡ್ಲಿಕ್ಕೆ. ಫೆಬ್ರವರಿ 2ನೇ ತಾರೀಕು ಹೈಯಿಂದ ನೋಡ್ಬೋದು, ಮತ್ತೆ ಆ ಹೈ ಬೀಟ್ ಮಾಡಕ್ ಬೇಕಾಗಿರೋದು ಜುಲೈ, ಆಲ್ಮೋಸ್ಟ್ 5 ತಿಂಗಳು. ಆ ಟೈಮಲ್ಲಿ ತುಂಬಾ ಜನ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ ಯಾರಾದ್ರೂ ಪೀಕಲ್ಲಿ ಎಂಟರ್ ಆಗಿದ್ರೆ. ಸೊ ಅದಕ್ಕೆ ಹೇಳೋದು, ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿ ರ್ಯಾಲಿ ಬರುತ್ತೆ ಅಂದ್ರೆ ಈ ರೀತಿ ಕರೆಕ್ಷನ್ ಕೂಡ ಬರುತ್ತೆ, ಅದಕ್ಕೆ ರೆಡಿ ಇರಬೇಕು ಬೈ ಮಾಡೋದಕ್ಕೆ ಮುಂಚೆ. ಇಲ್ಲ ಅಂದ್ರೆ ಬೈ ಮಾಡಬಾರ್ದು, ವೈಟ್ ಮಾಡಬೇಕು. ಇನ್ ಕೇಸ್ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬರದೆ ಗ್ರಾಜುಯಲ್ ಆಗಿ ಇಲ್ಲೇ ಕಂಟಿನ್ಯೂ ಆಗಿದ್ದೀರಿ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಬರ್ತಾ ಇತ್ತು, ಗ್ರಾಜುಯಲ್ ಆಗಿ ಅಪ್ ಆಗಿ ಸ್ಟಾಕ್. ಬಟ್ ಸಡನ್ ಆಗಿ ಒಂದು ರ್ಯಾಲಿ ಬಂತು, ಮೇಲೆ ಹೋಯ್ತು. ಆನಂತರ ಮತ್ತೆ ಸೇಮ್ ಲೆವೆಲ್ಗೆ ಬಂದು ಮತ್ತೆ ಗ್ರಾಜುಯಲ್ ಆಗಿ ಮೇಲೆ ಹೋಯ್ತು. ಈ ರೀತಿನೇ ಪರ್ಫಾರ್ಮೆನ್ಸ್ ಇರುತ್ತೆ most of the time stock ಗಳಲ್ಲಿ. ಹಾಗಾಗಿನೇ ರ್ಯಾಲಿಯನ್ನ ನೋಡಿ ಯಾವತ್ತು ಬೈ ಮಾಡಬೇಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಜೊತೆಗೆ ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರೆ ಈ ತರದ ಕರೆಕ್ಷನ್ಗೂ ಕೂಡ ರೆಡಿ ಇರಬೇಕಾಗತ್ತೆ. ರೆಡಿ ಇದ್ರೆ ಮಾತ್ರ ಬೈ ಮಾಡಬೇಕು ಅಷ್ಟೇ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 427% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2017ರಿಂದ ಕೂಡ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿ ಅಪ್ ಟು 2022ರವರೆಗೂ ನೋಡಬಹುದು, ಮೋರ್ ದೆನ್ 70% ಕರೆಕ್ಷನ್ ಸ್ಟಾಕ್ ಆಗಿದೆ. ಆನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೂಡ ಕಂಪನಿಯಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ 2022ರ ನಂತರ ಎಲ್ಲ ಸರ್ಕಾರಿ ಕಂಪನಿಗಳ ಭವಿಷ್ಯನೇ ಚೇಂಜ್ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ತುಂಬಾ ಜನರಿಗೆ ಹಾಗೂ ಈಗಾಗಲೇ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಈ ಕಂಪನಿಯ ಬಿಸ್ನೆಸ್ ಬಗ್ಗೆ ಗೊತ್ತಿರಲೇಬೇಕು. ಸೊ ಗೊತ್ತಿಲ್ಲ ಅಂತಂದ್ರೆ ನೀವು ತಪ್ಪು ಮಾಡ್ತಿದ್ದೀರಿ ಅಂತ, ಯಾಕಂದ್ರೆ ಏನು ತಿಳ್ಕೊಳ್ದೇನೆ ಬೈ ಮಾಡಿದ್ದೀರಿ ಸ್ಟಾಕ್ ಅಂತಾನೆ ಅರ್ಥ ಆಗುತ್ತೆ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ನೋಡಿದ್ರೆ ಕೆಳಗಡೆ ಬಂದ್ರೆ ಅವರ ಆಪರೇಷನ್ಸ್ ಇದೆ ನೋಡ್ಬೋದು.
ಇಲ್ಲಿ PMC ಅಂದ್ರೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ EPC, engineering procurement and construction. ನಂತರ ಇನ್ನೊಂದು real estate development segment ಅಲ್ಲಿ ಕೆಲಸ ಮಾಡುತ್ತೆ. ಹಿಂದೆ ಹಲವು ಆರ್ಡರ್ಗಳು ಸಿಕ್ಕಾಗ ನಾನು ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಗಳೇ ಆಗಿರ್ತವೆ. ಹಾಗಾಗಿ ಮೋಸ್ಟ್ ಆಫ್ the time ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಇನ್ ಕೇಸ್ ಗೊತ್ತಿಲ್ಲ ಅಂದ್ರೆ ನೀವು ತಪ್ಪು ಮಾಡ್ತಿದ್ದೀರಿ ಅಂತಾನೆ ಅರ್ಥ. ತಿಳ್ಕೊಂಡು ಇನ್ವೆಸ್ಟ್ ಮಾಡಿ, ಮುಂದೆ ಆ ತಪ್ಪನ್ನ ಮಾಡಬೇಡಿ ಬೇರೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಹಾಗೆ ಇಲ್ಲಿ ಬಿಸ್ನೆಸ್ ಅಂಡ್ ಸರ್ವಿಸಸ್ಗೆ ಬಂದ್ರೆ ಇಂಟರ್ನ್ಯಾಷನಲ್ ಪಾರ್ಟ್ನರ್ಶಿಪ್ ಯಾವ್ಯಾವ ಇದಾವೆ ಅಂತ ನೋಡ್ಕೊಳ್ಬಹುದು ಕಂಪನಿ ವೆಬ್ಸೈಟ್ಗೆ ಹೋದ್ರೆ. ನಂತರ ಡೊಮೆಸ್ಟಿಕ್ ಪಾರ್ಟ್ನರ್ಶಿಪ್ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಇದೆಲ್ಲವನ್ನು ಕೂಡ ಕಂಪನಿಯ ವೆಬ್ಸೈಟ್ ಅಲ್ಲಿ ತಿಳ್ಕೊಳ್ಬಹುದು. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ನೀವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಇನ್ವೆಸ್ಟರ್ ಸೆಕ್ಷನ್ ಅಲ್ಲಿ ಎಲ್ಲಾನು ಕೂಡ ಸಿಗುತ್ತೆ. ಹಾಗೆ ಇತ್ತೀಚಿನ ಅನೌನ್ಸ್ಮೆಂಟ್ ಗಳು ಕೂಡ ಇಲ್ಲಿರುತ್ತೆ ಮೀಡಿಯಾ ರಿಲೀಸ್ ಅಲ್ಲಿ, ಅದನ್ನು ಕೂಡ ಬೇಕಿದ್ರೆ ನೋಡ್ಕೊಳ್ಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡೋದಾದ್ರೆ 1959 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ ಗ್ರಾಜುಯಲಿ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಒಂದು ಸರ್ಕಾರಿ ಕಂಪನಿ, ಬಹುಶಃ ಸಾಲದ ಅವಶ್ಯಕತೆ ಕಂಪನಿಗೆ ಬಿದ್ದಿಲ್ಲ. ಇನ್ ಕೇಸ್ ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಪ್ರೈವೇಟ್ ಕಂಪನೀಸ್ ಅನ್ನ ನೋಡಿದ್ರೆ ಮೋಸ್ಟ್ ಆಫ್ the companies ಅಲ್ಲಿ ಸಾಲ ಇರುತ್ತೆ. ಯಾಕಂದ್ರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಂತ ಕಂಪನೀಸ್ ಡೆಟ್ ಮೇಲೆ ಡಿಪೆಂಡ್ ಆಗಿರ್ತವೆ. ಬಟ್ ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಯಾವುದೇ ರೀತಿಯ ಸಾಲ ಕಂಪನಿಯಲ್ಲಿ ಇಲ್ಲ. ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ 2200 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ ನೋಡಬಹುದು. ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ ಅಂತ ಬ್ಯಾಡ್ ನಂಬರ್ಸ್ ಯಾವ್ದು ಇಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋದಾದ್ರೆ 2014ರಿಂದ ಡೇಟಾ ಇದೆ. 4067ರಿಂದ ಶುರುವಾಗಿ 4400, 5800, 7400, 8400, 9900. 2020ಯಲ್ಲಿ ಡೌನ್ ಪರ್ಫಾರ್ಮೆನ್ಸ್ 8800, 21 ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ 6900, ನಂತರ 7600, ನಂತರ 8700, 10,400, ಈಗ 10,600ಕ್ಕೆ ಬಂದಿದೆ. ಇತ್ತೀಚಿನ 2 ವರ್ಷಗಳಲ್ಲಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಪ್ ಟು 2019ರವರೆಗೂ ತುಂಬಾ ಚೆನ್ನಾಗಿತ್ತು ಸೇಲ್ಸ್ ವೈಸ್ ಪರ್ಫಾರ್ಮೆನ್ಸ್. ನಂತರ 3 ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು. ಇತ್ತೀಚಿನ ದಿನಗಳಲ್ಲಿ ಕಮ್ ಬ್ಯಾಕ್ ಕೂಡ ಮಾಡಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ 278ರಿಂದ ಶುರುವಾಗಿ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ನೆಟ್ ಪ್ರಾಫಿಟ್ ಇತ್ತು ಅಪ್ ಟು 2019. 20ರಲ್ಲಿ ಡೌನ್ ಆಯ್ತು, ಅನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಈಗ 444 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇದೆ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ, ಏರಿಳಿತಗಳು ಇದ್ದೇ ಇದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಡೀಸೆಂಟ್ ನಂಬರ್ ಇದೆ. CAGR ಕೂಡ ಚೆನ್ನಾಗಿದೆ. ಇತ್ತೀಚಿನ ಸ್ಟಾಕ್ ರ್ಯಾಲಿ ಒಳ್ಳೆ ನಂಬರ್ಸ್ ಅನ್ನ ತೋರಿಸ್ತಾ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಎಸ್ಪೆಷಲಿ 3 ಇಯರ್ಸ್ ಅಂಡ್ TTM ಅಲ್ಲಿ. ಸೇಲ್ಸ್ ಗ್ರೋತ್ ಕೂಡ 3 ಇಯರ್ಸ್ ಅಂಡ್ TTM ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ಕಂಡಿದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 61.75% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಸೊ ಪ್ರಮೋಟರ್ ಹೋಲ್ಡಿಂಗ್ ಅನ್ನು ನಾವು ಕ್ಲಿಕ್ ಮಾಡಿದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇದ್ದಾರೆ ನೋಡಬಹುದು, 61.75%.
ನಂತರ FIIs holding 4.43 ಇದೆ. DIIs holding 9.43% ಇದೆ. ಪಬ್ಲಿಕ್ ಹೋಲ್ಡಿಂಗ್ 24.35% ಇದೆ. ಸೊ NBCC study ಮಾಡಬಹುದು. ಸೊ ನಾನು ಮೊದಲಿಗೆ ಹೇಳಿದಾಗ ಬೋನಸ್ ನ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಸ್ಟಾಕ್ ಬೈ ಮಾಡಬೇಡಿ. ಯಾಕಂದ್ರೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಊಟದಲ್ಲಿ ಉಪ್ಪಿನಕಾಯಿ ಹಪ್ಪಳ ಸಂಡಿಗೆ ಇದ್ದಾಗೆ. ಸೊ ನಿಮ್ಗೆ ಮೈನ್ ಕೋರ್ಸ್ ಇಂಪಾರ್ಟೆಂಟ್. ನಾವು ಇನ್ವೆಸ್ಟ್ ಮಾಡಿದ 1 ಲಕ್ಷ 1.5 ಲಕ್ಷ ಆಯ್ತಾ, 2 ಲಕ್ಷ ಆಯ್ತಾ, 3 ಲಕ್ಷ ಆಯ್ತಾ, ಇದು ಇಂಪಾರ್ಟೆಂಟ್. ಅದ್ರ ಮಧ್ಯೆ ಡಿವಿಡೆಂಡ್, ಬೋನಸ್, ಸ್ಪ್ಲಿಟ್ ಸಿಕ್ಕರೆ ಎಸ್, ಊಟ ಇನ್ನೂ ರುಚಿಯಾಗಿರುತ್ತೆ. ಸಿಕ್ಲಿಲ್ವಾ, it's okay. Main course ಹೊಟ್ಟೆ ತುಂಬ್ತಾ ಇದೆಯಾ, ಒಳ್ಳೆ ರಿಟರ್ನ್ ಸಿಗ್ತಿದ್ಯಾ, it's okay. So ಆ ರೀತಿನೇ ನಾವು ನೋಡ್ಬೇಕಾಗುತ್ತೆ ಕಂಪನಿಗಳನ್ನು. ಸಿಕ್ಕರೆ ಖುಷಿ ಪಡಬೇಕು, ಸಿಕ್ಕಿಲ್ಲ ಅಂದ್ರೆ ಕ್ಯಾಪಿಟಲ್ ಗೇನ್ ಆಗ್ತಿದ್ಯಾ, ಅದಕ್ಕೆ ಖುಷಿ ಪಡಬೇಕು. ಇಲ್ಲಿ ಬೋನಸ್ ಕೂಡ ಸಿಕ್ಕಿದೆ, ಜೊತೆಗೆ ಡಿವಿಡೆಂಡ್ ಕೂಡ ಪೇ ಮಾಡ್ತಾರೆ. ನೋಡಬಹುದು, 0.34% ಡಿವಿಡೆಂಡ್ ಈಲ್ಡ್ ಕೂಡ ಇದೆ. ಡಿವಿಡೆಂಡ್ ಕೂಡ ಪೇ ಮಾಡ್ತಾರೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಎಸ್ಪೆಷಲಿ ಸರ್ಕಾರದ ಸ್ಪೆಂಡಿಂಗ್ ಜಾಸ್ತಿ ಆಗ್ತಿರೋದ್ರಿಂದ ಇನ್ಫ್ರಾದಲ್ಲಿ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದಾವೆ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗಬೇಕು, ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇರಬೇಕು. ಹೀಗೆ ಅದರಿಂದ ಲಾಭ ಜಾಸ್ತಿ ಆಗ್ತಾ ಇರಬೇಕು. ಆಗ್ಲೇ ನಾವು ಇದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದು. ಹಾಗಾಗಿ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.